ಎಲ್ಲರಿಗೂ ನಮಸ್ತೆ. ಈಗ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಒಂದು ಅಪ್ಡೇಟ್ ಇದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಹೆಚ್ಚಳ ಅಂದರೆ ಡಿ ಎ ಬಗ್ಗೆ ಮಹತ್ವದ ಮಾಹಿತಿ ಇದೆ. ಇನ್ನು Karnataka ದಲ್ಲಿ ಸರ್ಕಾರಿ ನೌಕರರಿಗೆ ಆ ಒಂದು ತುಟ್ಟಿ ಭತ್ಯೆ ಏನಿದೆ, ಡಿ ಎ ಹೆಚ್ಚಳ ಜಾರಿಯಾಗಲಿದೆ ಎನ್ನುವ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಆ, ಒಂದು ಸಂಪೂರ್ಣ ವಿವರಗಳಿಗೆ ನನ್ನ ಯೂಟ್ಯೂಬ್ ಒಂದು ಓಲ್ಡ್ ವಿಡಿಯೋಸ್ ಕೂಡ ನೀವು ಚೆಕ್ ಮಾಡ್ಬೋದು ಮತ್ತು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಏನಿದೆ ಒಂದು ಡಿ ಎ ಹೆಚ್ಚಳ, ಆ, ಒಂದು ಜೀವನ ವೆಚ್ಚದ ಏರಿಕೆ ತಕ್ಕಂತೆ ಆರ್ಥಿಕ ಸ್ಥಿರತೆ ಒದಗಿಸುವ ಒಂದು ಉದ್ದೇಶವನ್ನು ಹೊಂದಲಾಗಿದೆ ಈ ಡಿ ಎ ಇಂದ. ಇನ್ನೊಂದೇನೆಂದರೆ, ಈ ಹೆಚ್ಚಳವು ಕೇಂದ್ರ ಸರ್ಕಾರ ಡಿ ಎ ಪರಿಷ್ಕರಣೆಯನ್ನು ಆಧರಿಸಿದ್ದು. ಈಗ ಮೊನ್ನೆ ರೀಸೆಂಟ್ ಆಗಿ ಕೇಂದ್ರ ಸರ್ಕಾರ ಎರಡು ಪರ್ಸೆಂಟ್ ಡಿ ಎನ ಹೆಚ್ಚಳ ಮಾಡಿದ್ರು, ಓಕೆನಾ? ಆ ರೀತಿ ಪ್ರತಿ ವರ್ಷ ಆ, ಏನು ಕೇಂದ್ರ ಸರ್ಕಾರ ಡಿ ಎನ ಹೆಚ್ಚಳ ಮಾಡುತ್ತೆ, ಆ ಒಂದು ಆ, ಆ, ಹೆಚ್ಚಳಕ್ಕೆ ತಕ್ಕಂತೆ ಇಲ್ಲಿ ಗ್ರಾಹಕರ ಬೆಲೆ ಸೂಚ್ಯಂಕ ಆಧಾರದ ಮೇಲೆ ನಿರ್ಧಾರಿತವಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತರ ಪ್ರಕಾರ ರಾಜ್ಯ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಬಾರಿ ಡಿ ಎ ಹೆಚ್ಚಳ ಮಾಡಿತ್ತು. ಮೊದಲನೇದಾಗಿ ಮಾರ್ಚ್ ಹನ್ನೆರಡನೇ ತಾರೀಕು ಮಾಡಿದ್ರು ಶೇಕಡ ಮೂರು ಪಾಯಿಂಟ್ ಏಳು ಐದರಷ್ಟು. ಅದರೊಂದಿಗೆ ಡಿ ಆ, ಒಂದು ಡಿ ಎ ಶೇಕಡ ಮೂವತ್ತೆಂಟು ಪಾಯಿಂಟ್ ಏಳು ಐದರಿಂದ ಶೇಕಡ ನಲವತ್ತೆರಡು ಪಾಯಿಂಟ್ ಐದಕ್ಕೆ ಏರಿಕೆಯಾಗಿದ್ದು, ಇದು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಯಾಗಿತ್ತು. ಎರಡನೇದಾಗಿ ನವೆಂಬರ್ ಇಪ್ಪತ್ತೇಳರಂದು ಅದು ಮಾಡಿದ್ರು, ಒಂದು two point two point two five ಅಂದರೆ ಎರಡು ಪಾಯಿಂಟ್ ಎರಡು ಐದರಷ್ಟು ಏರಿಕೆ ಮಾಡಿದ್ರು. ಆ ಡಿ ಎ ಒಂದು ಡಿ ಎ ಶೇಕಡ ಎಂಟು ಪಾಯಿಂಟ್ ಐದು ಸೊನ್ನೆಯಿಂದ ಶೇಕಡ ಹತ್ತು ಪಾಯಿಂಟ್ ಏಳು ಐದಕ್ಕೆ ಪರಿಷ್ಕರಿಸಲಾಗಿದೆ ಎಂದು ಆಗಸ್ಟ್ ಒಂದರಿಂದ ಇದು ಅಪ್ಲಿಕಬಲ್ ಆಗಿತ್ತು ಅಂತ ನಿಮಗೂ ಗೊತ್ತಿದೆ. ಇನ್ನು ಡಿ ಎ ಹೆಚ್ಚಳವು ಸುಮಾರು ಐದು ಪಾಯಿಂಟ್ ಎರಡು ಲಕ್ಷ ಸರ್ಕಾರಿ ನೌಕರರು, ಮೂರು ಲಕ್ಷ ನಿಗಮ ಮಂಡಳಿ ಸಿಬ್ಬಂದಿ ಮತ್ತು ನಾಲ್ಕು ಪಾಯಿಂಟ್ ಐದು ಲಕ್ಷ ನಿವೃತ್ತರಿಗೆ, ಒಂದು ನಿವೃತ್ತಿ ಯಾರು ಪೆನ್ಷನರ್ಸ್ ಇದ್ದಾರೆ, ಪೆನ್ಷನ್ ತಗೊಂತಿದ್ದಾರೆ, ಅವರಿಗೆ ಲಾಭ ತರಲಿದೆ ಅಂತ ಹೇಳಲಾಗ್ತಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಘೋಷಿತ ಈ ಎರಡು ಒಂದು ಹೆಚ್ಚಳಗಳು ಸರ್ಕಾರಕ್ಕೆ ವಾರ್ಷಿಕವಾಗಿ ಸುಮಾರು ಎರಡ್ ಸಾವಿರದ ಏಳುನೂರ ತೊಂಬತ್ತೆರಡು ಕೋಟಿ ರು ಹೆಚ್ಚುವರಿ ಆರ್ಥಿಕ ಹೊರೆಯನ್ನುಂಟು ಮಾಡಿದೆ. ಈ ಪರಿಷ್ಕರಣೆಯು ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳ ಆಧಾರದ ಮೇಲೆ ನಡೆಯುತ್ತೆ ಅಂತ ರಾಜ್ಯ ಒಂದು ಆರ್ಥಿಕ ಇಲಾಖೆ ಸಾಮರ್ಥ್ಯ ಪರಿಗಣನೆ ತೆಗೆದುಕೊಳ್ಳುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮುಂದಿನ ಡಿ ಎ ಹೆಚ್ಚಳವು ಜುಲೈ ಒಂದರಿಂದ ಜಾರಿಗೆ ಬರುವ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರ ಒಂದು ಡಿ ಎ ಘೋಷಣೆ ಬಳಿಕ Karnataka ವು ಸಾಮಾನ್ಯವಾಗಿ ಎರಡರಿಂದ ಮೂರು ತಿಂಗಳಲ್ಲಿ ತನ್ನ ಆದೇಶವನ್ನು ಹೊರಡಿಸುತ್ತೆ. ಅಂದ್ರೆ ಇವಾಗ ಅವರು ಆಲ್ರೆಡಿ ಮಾಡಿದ್ದಾರೆ ಏಪ್ರಿಲ್, ಮೇ, ಜೂನ್, ಜುಲೈಯಲ್ಲಿ ಒಂದು ರಾಜ್ಯ ಸರ್ಕಾರ ಮಾಡಬಹುದು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ಈ ಬಗ್ಗೆ ಸರ್ಕಾರದ ಮೇಲೆ ಒತ್ತಡ ಕೂಡ ಒತ್ತಡ ಹೇರಿದರೆ ಘೋಷಣೆಯಾಗಬಹುದು ಅಂತ ಒಂದು ಘೋಷಣೆ ಶೀಘ್ರವಾಗಿ ಆಗಬಹುದು ಅನ್ನೋ ಒಂದು ಹೇಳಿಕೆ ಕೂಡ ಇದೆ. ಹಾಗೆ ಡಿ ಎ ಹೆಚ್ಚಳವು ನೌಕರರ ಜೀವನ ಮಟ್ಟವನ್ನು ಸುಧಾರಿಸುವ ಜೊತೆಗೆ ರಾಜ್ಯದ ಆರ್ಥಿಕ ಚಟುವಟಿಕೆಗಳಿಗೆ ಉತ್ತೇಜನ ನೀಡುತ್ತದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಿ ನೌಕರರು ಮುಂದಿನ ಆದೇಶಕ್ಕಾಗಿ ಒಂದು ಕಾತರದಿಂದ ಕಾದು ಆ, ಕುಳಿತಿದ್ದಾರೆ. ಸೊ ಸರ್ಕಾರಿ ಯಾವ ರೀತಿ ಸ್ಪಂದಿಸುತ್ತೆ ಅನ್ನೋದು ಕಾದ್ ನೋಡಬೇಕು. ಸೊ ನಿಮಗೆ ಜುಲೈಯಲ್ಲಿ ಒಂದು ಈ ಘೋಷಣೆ ಆಗೋ ಡಿ ಎ ಒಂದು ಘೋಷಣೆ ಆಗೋ ಸಾಧ್ಯತೆ ಇದೆ, ಓಕೆನಾ? ಏನಾದರೂ ಲೇಟೆಸ್ಟ್ ಅಪ್ಡೇಟ್ ಬಂದರೆ ಡಿ ಎ ಬಗ್ಗೆ ನಾನು ಕಂ ಕಂಪ್ಲೀಟ್ ಆಗಿ ನನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿ ಅಥವಾ ರೆಗ್ಯುಲರ್ ಅಪ್ಡೇಟ್ಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.